ಹಾಂ ಸರಿ ಅಮ್ಮವ್ರೆ.
ಹ್ಮ್, ಸರಿ.
ಶಬ್ಬಾ. ಅப்பாಡಾ.
ಹ್ಮ್. ಹಲೋ.
ಹಲೋ.
ಹಾ, ಹೇಳಿ ಅಪ್ಪ.
ಏನಮ್ಮ, ಅಲ್ಲಿ ರೀಚ್ ಆದ ತಕ್ಷಣ ಕಾಲ್ ಮಾಡಕ್ ಹೇಳಿದ್ನಲ್ಲ, ನಾನೇ ಕಾಲ್ ಮಾಡಬೇಕಾ ನಿನಗೆ? ಯಾಕಮ್ಮ ಫೋನ್ ಮಾಡಿಲ್ಲ?
ಅಲ್ಲಪ್ಪ, ರಾತ್ರಿ ಫುಲ್ಲು ಟ್ರಾವೆಲ್ ಮಾಡಿದ್ರಿಂದ ತುಂಬಾ ಟಯರ್ಡ್ ಆಗಿತ್ತು. ಬಂದ್ ತಕ್ಷಣ ತಿಂಡಿ ಮಾಡ್ಬಿಟ್ಟು ಹಂಗೇ ಮಲ್ಕೊಂಬಿಟ್ಟೆ.
ಹೌದಮ್ಮ, ಸರಿ ಸರಿ.
ಹ್ಮ್.
ನೀನಲ್ಲಿ ಜಾಗ್ರತೆಯಾಗಿರು. ನಾನಲ್ಲಿ ಬಂದ ಮೇಲೆ ಬೇರೆ ವಿಷಯಗಳೆಲ್ಲ ಮಾತಾಡಿ ನಿರ್ಧಾರ ತಗೊಳ್ಳೋಣ.
ಆ.
ನಾನಲ್ಲಿ ಬರೋ ತನಕ ನೀನು ಎಲ್ಲಿಗೂ ಹೋಗ್ಬಾರ್ದು, ಅರ್ಥ ಆಯ್ತಾ?
ಆ, ಅರ್ಥ ಆಯ್ತು.
ಸರಿ ಸರಿ, ನಿನಗೆ ಟೈರ್ಡ್ ಆಗಿದ್ಯಲ್ಲ, ಮಲ್ಕೊಂಡು ಚೆನ್ನಾಗಿ ರೆಸ್ಟ್ ತಗೋ. ಬಾಯಮ್ಮ.
ಆ, ಆಯ್ತಪ್ಪ, ಬಾಯ್. ಹ. ಹ್ಮ್.
ಹ್ಮ್. ಹ್ಮ್. ಅಣ್ಣಯ್ಯ? ಆ ಅಣ್ಣಯ್ಯ, ಏನು ವಿಷಯ ಹೇಳಿ.
ಏನಯ್ಯ ರಾಜು, ಏನ್ ಮಾಡ್ತಾ ಇದೀಯಾ?
ಅಣ್ಣಯ್ಯ, ಈಗ ತಾನೇ ಮಾರ್ಕೆಟ್ಗೆ ಹೋಗಿ ತರಕಾರಿ ತೊಗೊಂಡ್ಬಂದೆ. ಅಮ್ಮವರು ಮಲಗಿದ್ದಾರೆ, ನಾನು ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಅದು ಇರಲಿ ಬಿಡು, ನಿನ್ನ ಪಕ್ಕದಲ್ಲಿ ಯಾರು ಇಲ್ವಲ್ಲ?
ಹಾಂ, ಇಲ್ಲಿ ಪಕ್ಕದಲ್ಲಿ ಯಾರೂ ಇಲ್ಲ ಅಣ್ಣವ್ರೆ.
ಹೌದಾ, ಸರಿ ಸರಿ. ನನಗೊಂದು ಚಿಕ್ಕ ಸಹಾಯ ಮಾಡಬೇಕು ರಾಜು.
ಏನಣ್ಣಯ್ಯ ಇದು, ನೀವು ಎಷ್ಟು ದೊಡ್ಡ ಸಾಹುಕಾರರು, ಧನವಂತರು, ನನ್ನಿಂದ ನಿಮ್ಗೆ ಏನು ಸಹಾಯ ಮಾಡೋಕ್ಕಾಗುತ್ತೆ?
ಅದು ಹಂಗಲ್ಲ, ನನ್ನ ಹತ್ರ ಎಷ್ಟು ದುಡ್ಡಿದ್ರೂ ಸರಿ ನನ್ನಿಂದ ಮಾಡೋಕ್ಕಾಗದೇ ಇರೋ ಕೆಲವು ಕೆಲಸಗಳಿದೆ. ನಿನ್ನ ಹತ್ರ ದುಡ್ಡಿಲ್ಲ ಅಂದ್ರೂನು ನಿನ್ನಿಂದನೇ ಈ ಕೆಲಸ ಸರಿಯಾಗಿ ಮಾಡೋಕ್ಕಾಗುತ್ತೆ. ಅದಕ್ಕೆ ನಿನ್ನ ಹತ್ರ ಸಹಾಯ ಕೇಳ್ತಾ ಇದ್ದೀನಿ.
ಸರಿ ಹೇಳಿ, ಏನದು? ನನ್ನ ಕೈಲಿ ಆ ಕೆಲಸ ಮಾಡೋಕ್ಕಾಗುತ್ತೆ ಅಂದರೆ ಖಂಡಿತ ಮಾಡ್ತೀನಿ ಅಣ್ಣವ್ರೆ.
ಇಲ್ಲಿ ನೋಡಪ್ಪ, ಅದು ನಿನ್ನಿಂದನೇ ಕರೆಕ್ಟಾಗಿ ಮಾಡೋಕ್ಕಾಗುತ್ತೆ. ಆ ಕೆಲಸನ ಸರಿಯಾಗಿ ಮಾಡಿ ಮುಗಿಸ್ಬೇಕು. ನೀನು ಆ ಕೆಲಸ ಮಾಡ್ತೀಯಾ ಅಂತ ಪ್ರಮಾಣ ಮಾಡು.
ಏನಣ್ಣಯ್ಯ ಇದು, ನೀವು ಏನು ಕೆಲಸ ಅಂತ ಹೇಳ್ತೀರಾ, ನಾನು ಹೆಂಗೆ ಪ್ರಮಾಣ ಮಾಡೋದು?
ಇಲ್ಲಿ ನೋಡು, ನನ್ನ ಹತ್ರ ಸುಮ್ಮನೆ ಪ್ರಶ್ನೆಗಳು ಕೇಳಬಾರ್ದು. ನಿನ್ನಿಂದ ಆ ಕೆಲಸ ಖಂಡಿತ ಮಾಡೋಕ್ಕಾಗತ್ತೆ. ನೀನು ಆ ಕೆಲಸನ ಮಾಡ್ತೀಯಂತ ಪ್ರಮಾಣ ಮಾಡು ಅಷ್ಟೇ.
ಏನಣ್ಣವ್ರೇ ನೀವು, ಮೊದಲು ವಿಷಯ ಏನಂತ ಹೇಳಿ.
ಸರಿ, ನನ್ನ ಮಗಳು ಎಲ್ಲಿದ್ದಾಳೆ?
ಒಳಗಡೆ ಬೆಡ್ರೂಮಲ್ಲಿ ಮಲಗಿದಾರೆ ಅವರು.
ಸರಿ, ನೀನಿವಾಗ ಕಿಚನಲ್ಲಿ ಕೆಲಸ ಮಾಡ್ತಾ ಇದೀಯಾ?
ಹಾಂ ಹೌದು ಅಣ್ಣಯ್ಯ.
ನೀನು ಹೊರಗಡೆ ಬಂದು ಮಾತಾಡು. ನಾವಿಬ್ರು ಮಾತಾಡೋದು ಮಗಳು ಕೇಳಿಸ್ಕೋಬಾರ್ದು.
ಹಾಂ ಸರಿ ಅಣ್ಣಯ್ಯ. ಹಾಂ ಅಣ್ಣಯ್ಯ, ನಾನು ಆಚೆ ಬಂದ್ಬಿಟ್ಟೆ, ಹೇಳಿ ಅಣ್ಣಯ್ಯ.
ಏಯ್, ನೀನ್ ನನ್ನ ಮಗಳನ್ನ ಕೊಂದಾಕ್ಬಿಡು.
ಏನು, ನಾನು ಅಮ್ಮವ್ರನ್ನ ಕೊಂದಾಕ್ಬೇಕಾ?
ಹೌದು ರಾಜು, ನೀನ್ ನನ್ನ ಮಗಳನ್ನ ಆದಷ್ಟು ಬೇಗ ಕೊಂದಾಕ್ಬಿಡು. ನೀನು ಈ ಕೆಲಸ ಮಾಡಿದರೆ ನಿನಗೆ 10 ಲಕ್ಷ ಕೊಡ್ತೀನಿ.
ಆ ಆ
ನಾನು ಹೇಳೋದನ್ನ ಕೇಳಿ ನಿನಗೆ ಶಾಕ್ ಆಗಿರಬಹುದು. ಏನ್ ಮಾಡೋದು? ನನ್ನ ಮಗಳು ಕಾಲೇಜ್ ಓದುವಾಗ ಒಂದು ಹುಡುಗನ ಲವ್ ಮಾಡಿದ್ಲು. ಇವಾಗ ಅವರಿಬ್ಬರು ಮದುವೆ ಮಾಡ್ಕೋಬೇಕಂತ ಪ್ಲಾನ್ ಮಾಡ್ತಾರೆ. ಆ ಹುಡುಗನ್ನೇ ನಾನು ಕೊಂದಾಕಿರಬೇಕು, ಅದಕ್ಕೆ ಚಾನ್ಸೇ ಸಿಕ್ಕಿಲ್ಲ. ಅವನಿಗೆ ಟೈಮ್ ಚೆನ್ನಾಗಿರಬೇಕು. ಕೆಲಸ ಸಿಕ್ಕಿ ಫಾರಿನ್ ಹೋಗ್ಬಿಟ್ಟ. ಅವನ್ನೇ ಮದುವೆ ಮಾಡ್ಕೊಂಡು ನನ್ನ ಮಗಳು ಸಹ ಫಾರಿನ್ ಹೋಗಕ್ಕೆ ಪ್ಲಾನ್ ಮಾಡ್ತಾ ಇದ್ದಾಳೆ. ನನಗಿದೆಲ್ಲ ಚೂರು ಇಷ್ಟ ಇಲ್ಲ. ಆ ಹುಡುಗನ್ನ ಕರೆದು ಮದುವೆ ಮಾಡಿಸ್ತೀನಿ ಅಂತ ನನ್ನ ಮಗಳನ್ನ ಆ ಫಾರ್ಮ್ ಹೌಸ್ಗೆ ಬರಕ್ಕೆ ಹೇಳಿದೆ. ಅವಳು ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ಆದ್ರೆ ಅವಳನ್ನ ಕೊಲ್ಲಕ್ಕೆ ಅಲ್ಲಿ ಕಳ್ಸಿದೀನಿ ಅಂತ ಅವಳಿಗೆ ಗೊತ್ತಿಲ್ಲ. ನೀನ್ ಮಾತ್ರ ಕೆಲಸ ಮಾಡಿದ್ರೆ ನಿನ್ನ ಅಕೌಂಟಲ್ಲಿ 10 ಲಕ್ಷ ರೂಪಾಯಿ ಇರುತ್ತೆ.
ಆ
ಒಂದು ವೇಳೆ ಇದು ಹೊರಗೆ ಗೊತ್ತಾಗಿ ನಿನ್ನ ಕೊಲಕೇಸಲ್ಲಿ ಪೊಲೀಸ್ ಅರೆಸ್ಟ್ ಮಾಡಿ ನೀನು ಜೈಲಿಗೆ ಹೋದ್ರೂ ಸಹ ಎಷ್ಟು ಬೇಕಾದರೂ ಖರ್ಚು ಮಾಡಿ ಹೊರಗೆ ತರಿಸ್ತೀನಿ, ಸರಿನಾ?
ಏನಣ್ಣಯ್ಯ ಇದು, ಕೊಲೆ ಮಾಡಕ್ ಹೇಳ್ತಿದ್ದೀರಾ, ಪೊಲೀಸ್ ಅಂತೆಲ್ಲ ಹೇಳ್ತಿದ್ದೀರಾ? ಏನೋ ಸಣ್ಣ ಕೆಲಸ ಅಂತ ಹೇಳ್ತೀರಾ ಅಂತ ನೋಡಿದ್ರೆ ಒಂದ್ ಕೊಲೆ ಮಾಡೋ ಅಷ್ಟು ಧೈರ್ಯ ಎಲ್ಲ ನನಗಿಲ್ಲ ಅಣ್ಣವ್ರೆ.
ಏಯ್, ಈ ಕೆಲಸ ನೀನು ಮಾಡ್ಲೇಬೇಕು, ಅದಕ್ಕೆ ನಿನಗೆ ಹೇಳಿದ್ದು. ಇದು ನನ್ನ ಗೌರವಕ್ಕೆ ಸಂಬಂಧಪಟ್ಟ ವಿಷಯ. ನಿನಗೆ 10 ಲಕ್ಷ ಸಾಕಾಗಿಲ್ಲ ಅಂದ್ರೆ ಹೇಳು, ಇನ್ನೂ 10 ಲಕ್ಷ ಕೊಡ್ತೀನಿ. ಆದ್ರೆ ನನ್ನ ಮಗಳನ್ನ ಹೇಗಾದ್ರೂ ಕೊಂದಾಕ್ಬಿಡು. ಅರ್ಥ ಆಯ್ತಾ ಇಲ್ವಾ?
ನನ್ನ ಕ್ಷಮಿಸ್ಬಿಡಿ ಅಣ್ಣಯ್ಯ, ನನ್ನ ಕೈಲಿ ಈ ರೀತಿ ಎಲ್ಲ ಮಾಡೋದಿಕ್ಕಾಗಲ್ಲ.
ಏಯ್, ನೀನಿಲ್ಲ ಅಂದ್ರೆ ಇನ್ನೊಬ್ಬನಿಟ್ಟು ಕೆಲ್ಸ ಮುಗಿಸ್ತೀನಿ. ನೀನ್ ನನ್ನ ಹತ್ರ ತುಂಬಾ ವರ್ಷ ಕೆಲಸ ಮಾಡಿದಿಲ್ಲ, ಆ ದುಡ್ಡು ನಿನಗೆ ಸಿಕ್ಲಿ ಅಂತ ಅನ್ಕೊಂಡೆ. ಏ, ಇಲ್ಲಿ ನೋಡು, ನಿನಗೆ ಸಾಯಂಕಾಲವರೆಗೆ ಟೈಮ್ ಕೊಡ್ತೀನಿ. ಚೆನ್ನಾಗಿ ಯೋಚನೆ ಮಾಡಿ ಉತ್ತರ ಹೇಳು, ಓಕೆನಾ? ಆದ್ರೆ ಈ ವಿಷಯ ನನ್ನ ಮಗಳಿಗೆ ಮಾತ್ರ ಗೊತ್ತೇ ಆಗಬಾರದು. ಒಂದು ವೇಳೆ ಅವಳಿಗೆ ಈ ವಿಷಯ ಗೊತ್ತಾಯಿತು, ನಿನ್ ಪ್ರಾಣ ಹೋಗತ್ತೆ, ಗೊತ್ತಾಯ್ತಾ?
ಹ್ಮ್. ಅಪ್ಪಾ.
ಹ್ಮ್. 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 ರಾಜು, ಊಟ ರೆಡಿ ಆಯ್ತಾ?
ಹ್ಞೂ. ಹಾಂ, ರೆಡಿಯಾಗಿದೆ ಅಮ್ಮವ್ರೆ. ನಿಮಗೆ ಬೇಕಾದರೆ ಇವಾಗಲೇ ತೊಗೊಂಡ್ಬಂದು ಮಡಗ್ತೀನಿ.
ಆ, ಬೇಗ ಬಂದ್ ತೆಗ್ದಿಡು ರಾಜು. ಫ್ರೆಷ್ ಅಪ್ ಆದ್ನಲ, ತುಂಬಾ ಹಶ್ವು ಆಗ್ತಾ ಇದೆ.
ಹಾಂ, ಸರಿ ಅಮ್ಮವ್ರೆ, ತೊಗೊಂಡು ಬರ್ತೀನಿ.
ಬೇಗ ತಗೊಂಬಾ. ಹ್ಮ್. ಹ್ಮ್. ಹ್ಮ್.
ಅಮ್ಮವ್ರೆ, ತಗೊಳ್ಳಿ, ತಿನ್ನಿ.
ಆ? ಹ್ಮ್. ವಾವ್! ಊಟ ತುಂಬಾ ರುಚಿಯಾಗಿದೆ ರಾಜು. ಸೂಪರಾಗ್ ಮಾಡಿದ್ಯಾ.
<laughs>
ಟೇಸ್ಟ್ ನಿಜ್ವಾಗ್ಲೂ ಸಖತ್ತಾಗಿದೆ.
ಹಾಂ, thanks ಅಮ್ಮವ್ರೆ, ನೀವು ತಿನ್ನಿ.